ಕೇಂದ್ರ ಬರ ಅಧ್ಯಯನ ತಂಡ ಚಿಕ್ಕಬಳ್ಳಾಪುರಗೆ ಭೇಟಿ. ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಬರಪೀಡಿತ ಜಿಲ್ಲೆಯೆಂದು ಘೋಷಿಸಿರುವ ಹಿನ್ನೆಲೆ ಚಿಕ್ಕಬಳ್ಳಾಪುರಕ್ಕೆ ಇಂದು ಕೇಂದ್ರ ಬರ ಅಧ್ಯಯನ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಬರಪೀಡಿತ ತಾಲೂಕುಗಳ ಪರಿಸ್ಥಿತಿಯನ್ನು ಪರಿಶೀಲಿಸಿದ ತಂಡ ಕೇಂದ್ರೀಯ ಜಲ ಆಯುಕ್ತಾಲಯದ ನಿರ್ದೇಶಕ ವಿ ಅಶೋಕ್ ಕುಮಾರ್ ನೇತೃತ್ವದಲ್ಲಿ ಬರ ಅಧ್ಯಯನ ತಂಡ ಪರಿಶೀಲನೆ. ಮೊದಲಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಸಭೆ ನಡೆಸಿ ಬರದ ಚಿತ್ರಗಳ ವೀಕ್ಷಣೆ, ನಂತರ ಜಿಲ್ಲೆಯ ವಿವಿಧ ತಾಲೂಕುಗಳಿಗೆ ಭೇಟಿ ನೀಡಿ ಬರ ಅಧ್ಯಯನ ಮಾಡಿದ ತಂಡ ರೈತರಿಂದ ಬೆಳೆ ಕುರಿತು ಮಾಹಿತಿ ಪಡೆದ ವಿ ಅಶೋಕ್ ಕುಮಾರ್ ತಂಡ. ಬರ ಅಧ್ಯಯನ ತಂಡಕ್ಕೆ ಮಾಹಿತಿ ನೀಡುತ್ತಿರುವ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು. ಚಿಕ್ಕಬಳ್ಳಾಪುರದಿಂದ ಜಿಲಾನ್ ರವರ ವರದಿ.
The team understands that.
Yes, sir.
But we wanted to see other factors like, no, apart from agriculture, if there is any respite you will go to get from rain.
Yes.
So that parameters I wanted to
ಆ ಕಡೆ ಆ ಕಡೆ
ಜುಲೈ ಲಾಸ್ಟಲ್ಲಿ.
ಎಕರೆಗೆ ಒಂದು 25 to 30 ಬರುತ್ತೆ ಸರ್. ಇಷ್ಟೊತ್ತಿಗೆ ತೆನೆ ಬರಬೇಕಾಗಿತ್ತು, ಮೊಗ್ಗು ಎಲ್ಲ ಇದು ತೆನೆ ಬರಬೇಕಾಗಿತ್ತು
ಎಷ್ಟು ಖರ್ಚು ಮಾಡಿದ್ದೀರಿ?
ಸರ್. ಎಕರೆಗೆ 24,000, 25,000.
25,000 ರೂಪಾಯಿ ಖರ್ಚಾಗಿದೆ.
ಹುಡ್ಕೊಂಬಿಡೋಣ ನೀವು.
ಇನ್ನೂ ಒಂದು 5-10 ಸಾವಿರ ಜಾಸ್ತಿ ಆಗೋದು ಸರ್. ಅದು ಕಳೆ ತೆಗೆದಿದ್ರೆ, ಕಳೆ ಮಳೆ ಆಶ್ರಿತ ಚೆನ್ನಾಗಾಗಿ ಆ ಕಳೆ ತೆಗೆದಿದ್ರೆ ಇನ್ನೂ ಒಂದು 7-8 ಸಾವಿರ ಜಾಸ್ತಿ ಖರ್ಚಾಗ್ತಾ ಇತ್ತು.
ಅಲ್ಲ, ಇನ್ನೂ ಇದು ಮಾಡಿಲ್ಲ ಕಳೆ ಕೀಳಿಸೋದು. ಎಕರೆಗೆ ಒಂದು 7-8 ಸಾವಿರ ಬರುತ್ತೆ ಸರ್.
ಮ್ಯಾಕ್ಸಿಮಮ್ 35ರಿಂದ 40 ಸಾವಿರ ಒಂದು ಎಕರೆ ಖರ್ಚಾಗುತ್ತೆ. ಮತ್ತೆ ಕಟಾವಾದ ನಂತರ ಒಂದು 20-25 ಸಾವಿರ ಒಂದು ಎಕರೆಗೆ ಅದು ರಾಗಿ ಮಾಡ್ಬೇಕಾದ್ರೆ.
ಈಗ ಏನ್ ಮಾಡ್ಬೇಕು ಅಂತಿದ್ರೆ? ಈಗ ಆಯ್ತು, ಎಲ್ಲ ಹೋಯ್ತಿದು.
ಸರ್, ಅಷ್ಟೇ ಸರ್, ಏನಿಲ್ಲ, Waste.
ಏನು? So what is that?
ಮಳೆ ಬಂದರೆ ಏನಾದರೂ
Government ಇಂದ ನಿಮ್ಗೆ ಏನ್ ರಿಲೀಫ್ ಇದೆ ಈಗ?
ಮಳೆ ಬಂದ್ರೆ ದನಗಳಿಗೆ ಮೇವು ಆಗುತ್ತೆ ಅಷ್ಟೇ.
ಇಲ್ಲ ಸರ್, ಸ್ವಲ್ಪ ಹಿಂದೆ ಬನ್ನಿ.
ತೆನೆ ಆಗುತ್ತೆ.
ಸ್ವಲ್ಪ ಹಿಂದಕ್ಕೆ ಬನ್ರಿ.